ಗುರುಮಠಕಲ್ ತಾಲ್ಲೂಕಿನ ಬೋರಬಂಡ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ 16ನೇ ಜಾತ್ರಾ ಮಹೋತ್ಸವ ಮತ್ತು ಕಲ್ಯಾಣೋತ್ಸವ ನವೆಂಬರ್ 4 ಮತ್ತು 5 ರಂದು ಜರುಗಲಿದೆ ಎರಡನೇ ತಿರುಪತಿ ಎಂದು ಪ್ರಖ್ಯಾತಿ ಹೊಂದಿರುವ ಪುಣ್ಯಕ್ಷೇತ್ರ ಬೋರಬಂಡದ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತರು ಭಾಗವಹಿಸಿ ದೇವರ ಆಶೀರ್ವಾದ ಪಡೆಯದು ಪುನೀತರಾಗಿ ಎಂದರು ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆಯುವ ಕಾರ್ಯಕ್ರಮಗಳು ಬೆಳಿಗ್ಗೆ ಬೆಳಗಿನ ಜಾವ 5:30ಕ್ಕೆ ಸುಪ್ರಭಾತ ಸೇವೆ ಬೆಳಗ್ಗೆ 6:30ಕ್ಕೆ ಪಂಚಾಮೃತ ಅಭಿಷೇಕ 9 ಗಂಟೆಗೆ ಅಲಂಕಾರ ಹೋಮ ಸಾಯಂಕಾಲ 6 ಗಂಟೆಗೆ ಕಾರ್ತಿಕ ದೀಪೋತ್ಸವ 8 ಗಂಟೆಗೆ ಪಲ್ಲಕ್ಕಿ ಉತ್ಸವ ಹಾಗೂ ಭಜನೆ ಕಾರ್ಯಕ್ರಮ ಸೇರಿದಂತೆ ಜಾತ್ರಾ ಮಹೋತ್ಸವ ಅಂಗವಾಗಿ ಜರುಗುವ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ಜೀರ್ಣೋದ್ಧಾರ ಸಮಿತಿಯ ಪ್ರಮುಖರಾದ ಮಣಿಕಂಠ ರಾಠೋಡ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಈ ಸಂದರ್ಭದಲ್ಲಿ ಅಯ್ಯಪ್ಪ ರಾಠೋಡ್ ಕಾಶಿನಾಥ್ ರಾಠೋಡ್ ರಮೇಶ್ ಪವರ್ ಶಂಕರ ರಾಠೋಡ್ ವಾಸುರಾಮ ಸುರೇಶ್ ಗೋಪಾಲ್ ಸೇರಿದಂತೆ ಇತರರು ಇದ್ದರು
ಮಹೋತ್ಸವ ಮತ್ತು ಕಲ್ಯಾಣ ಮಹೋತ್ಸವ ಜರುಗ್ತಾ ಇದೆ. ಅದೇ ಥರ ಇದು 16ನೇ ಜಾತ್ರಾ ಮಹೋತ್ಸವ ಮತ್ತು ಕಲ್ಯಾಣೋತ್ಸವ ದಿನಾಂಕ 4 ತಾರೀಕು ಮಂಗಳವಾರ, 5 ತಾರೀಕು ಬುಧವಾರ ಅಂದು ಜರುಗಲಾಗುವುದು. 4ನೇ ತಾರೀಕು ಬೆಳಗ್ಗೆ 5:30ರಿಂದ ಸತತವಾಗಿ ಮತ್ತು 5ನೇ ತಾರೀಕು ಬೆಳಗ್ಗೆ 5:30 ಗಂಟೆಗೆ ಸುಪ್ರಭಾತ ಸೇವೆ, 6:30ಕ್ಕೆ ಪಂಚಾಮೃತ ಅಭಿಷೇಕ ಹಾಗೂ ಅಲಂಕಾರ, 8 ಗಂಟೆಗೆ ರಥ ಮತ್ತು ಹೋಮೆ, 9:30 ಗಂಟೆಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ಅಭಯಂಗ ಸ್ನಾನ ಹಾಗೂ ಕಲ್ಯಾಣೋತ್ಸವ, 11:30 ಗಂಟೆಗೆ ಲಕ್ಷ್ಮೀ ತಿಮ್ಮಪ್ಪ ದೇವರ ರಥೋತ್ಸವ ಸೇವೆ ಮತ್ತು ಮುಂಜಲ ಸೇವೆ ನಂತರ ಮಹಾಮಂಗಳಾರತಿ ಪ್ರಸಾದ, ಅದೇ ಥರ ಪ್ರಸಾದ ವಿತರಣೆ ಹಾಗೂ ಕೈಕುಸ್ತಿ ಕಾರ್ಯಕ್ರಮವನ್ನು ಜರುಗಲಾಗುವುದು. 5ನೇ ತಾರೀಕು ನಮ್ಮ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಐತಿಹಾಸಿಕ ಸ್ಥಾನ ಏನು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಮತ್ತು ನಮ್ಮ ಅಕ್ಕಪಕ್ಕ ಎಲ್ಲ ತಾಂಡಗಳಲ್ಲಿ ತಾಂಡಗಳು ಊರುಗಳು ಆಯಿತು, ನಾವು ಸೆಕೆಂಡ್ ತಿರುಪತಿ ಅಂತೇಳಿ ಭಾವಿಸ್ತೀವಿ. ಆ ತಿರುಪತಿ ತಿಮ್ಮಪ್ಪನ ಒಂದು 16ನೇ ಮಹೋತ್ಸವಕ್ಕೆ ಇಡೀ ಸಮಸ್ತ ನಾಡಿನ ಜನತೆಗೆ ಅವತ್ತು ನಾವೆಲ್ಲರೂ ನಮ್ಮ ಊರು ವತಿಯಿಂದ ಮತ್ತು ನಮ್ಮ ಈ ಜೀರ್ಣೋದ್ಧಾರ ಸೇವಾ ಸಂಘ ವತಿಯಿಂದ ಸಾಗಿಸ್ತೀವಿ, ಸುಸ್ವಾಗತ ಮಾಡ್ತೀವಿ. ಅದೇ ಥರ ತಾವೆಲ್ಲರೂ ಬಂದು ಲಕ್ಷ್ಮೀ ತಿಮ್ಮಪ್ಪ ದೇವರ ಆಶೀರ್ವಾದವನ್ನು ಪಡೆದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯ ಆಗ್ಬೇಕಂತ ಹೇಳಿ ಎಲ್ಲರಲ್ಲಿ ಕೇಳ್ಕೊತೀವಿ. ತೆಲುಗುದಾಗ್ನು ಹೇಳ್ಬೋದೇನ್ರಿ?
ಶ್ರೀ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ, ಸುಕ್ಷೇತ್ರ ಬೋರಬಂಡ. ದಿನಾಂಕ 4/11/2025 ಮಂಗಳವಾರ ಬೆಳಗ್ಗೆ 5:30 ಗಂಟೆಗೆ ಸುಪ್ರಭಾತ ಸೇವೆ, 6 ಗಂಟೆಗೆ ಪಂಚಾಮೃತ ಅಭಿಷೇಕ ಹಾಗೂ ಅಲಂಕಾರ, 9ಕ್ಕೆ ಪುರುಷ ಸೂಕ್ತ ಹೋಮ ಹಾಗೂ ಸೂಕ್ತ ಹೋಮ, ನಂತರ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ಮಹಾನೈವೇದ್ಯ ಹಾಗೂ ಮಂಗಳಾರತಿ, ಬ್ರಾಹ್ಮಣರಿಂದ ಬ್ರಾಹ್ಮಣರಿಗೆ ತೀರ್ಥ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಸಂಜೆ 6 ಗಂಟೆಗೆ ಕಾರ್ತಿಕ ದೀಪೋತ್ಸವ, ಮಂಗಳಾರತಿ, ರಾತ್ರಿ 8ರಿಂದ ಬೋರಬಂಡ ಗ್ರಾಮದ ಸಾಬಪ್ಪ ಕೆಳಮನಿ ಇವರ ಮನೆಯಿಂದ ತಿಮ್ಮಪ್ಪ ದೇವಸ್ಥಾನದವರೆಗೆ ಪಲ್ಲಕ್ಕಿ ಉತ್ಸವ ಇರುತ್ತದೆ ಮತ್ತು ರಾತ್ರಿ ಸಾರ್ವಜನಿಕರ ಭಜನೆ ಕಾರ್ಯಕ್ರಮ ನಡೆಯುತ್ತದೆ. ಮತ್ತು ದಿನಾಂಕ 5/11/2025ರಂದು ಬುಧವಾರ ಪೂರ್ಣಿಮಾ ಹುಣ್ಣಿಮೆರಂದು ಬೆಳಗ್ಗೆ 5:30 ಗಂಟೆಗೆ ಸುಪ್ರಭಾತ ಸೇವೆ, 6:30ಕ್ಕೆ ಪಂಚಾಮೃತ ಅಭಿಷೇಕ ಹಾಗೂ ಅಲಂಕಾರ, 8 ಗಂಟೆಯಿಂದ ರಥಾಂಗ ಹೋಮ, 9:30 ಗಂಟೆಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ಅಭ್ಯಂಗ ಸ್ನಾನ ಹಾಗೂ ಕಲ್ಯಾಣೋತ್ಸವ, 11:30ಕ್ಕೆ ಲಕ್ಷ್ಮೀ ತಿಮ್ಮಪ್ಪ ದೇವರ ರಥೋತ್ಸವ, ಸೇವಾ ಮತ್ತು ಉಜ್ವಲ ಸೇವೆ, ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಇರುತ್ತದೆ. ಅದರಿಂದ ಎಲ್ಲ ಸುತ್ತಮುತ್ತಲಿನ ಗ್ರಾಮ, ಯಾದಗಿರಿ ಜಿಲ್ಲೆ ಅಷ್ಟೇ ಅಲ್ಲದೆ ಬೇರೆ ನಮ್ಮ ಪಕ್ಕದ ರಾಜ್ಯವಾದ ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಬೇರೆ ಜಿಲ್ಲೆಯಿಂದ ಎಲ್ಲರೂ ಬಂದು ದೇವರ ಆಶೀರ್ವಾದ ಪಡೆಯಬೇಕೆಂದು ವಿನಂತಿ ಮಾಡುತ್ತೇವೆ.